ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Sangeetavlogs. ಎಲ್ಲರೂ ತುಂಬ ಜನ ಕೇಳ್ತಾ ಇದ್ರಿ ಯಾಕೆ ಯಾವುದೇ ರೀತಿಯಾಗಿರುವಂತಹ ವಿಡಿಯೋನ ಹಾಕ್ತಾ ಇಲ್ಲ ಅಂತ. ಅದಕ್ಕೆ ಒಂದು ಕಾರಣ ಇದೆ, ಅದು ಏನು ಅಂತ ಹೇಳ್ತೀನಿ. ನಾನೀಗ ಒಂದು ತಿಂಗಳ ನಂತರ ಮತ್ತೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಮಾವಿನ ಮಿಡಿನೆಲ್ಲ ಉಪ್ಪಿಗೆ ಹಾಕ್ಕೊಳ್ಳೋದಿತ್ತು, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಮ್ಮ ಕಡೆ ಸ್ವಲ್ಪ ಲೇಟಾಗಿಯೇ ಈ ಥರ ಮಿಡಿ ಆಗುತ್ತೆ. ಅಂದರೆ ಇದು ನಾನು ಹಾಸ್ಪಿಟಲ್ಗೆ ಹೋಗೋದಕ್ಕಿಂತ ಮೊದಲು ಇದನ್ನ ವಿಡಿಯೋನ ಮಾಡಿಟ್ಕೊಂಡಿರೋದು, ಹಾಗಾಗಿ ಇವಾಗ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಸಿಂಪಲಾಗಿ ಒಂದು ಬದನೆಕಾಯಿ ಫ್ರೈನ ಮಾಡ್ಕೊತಾ ಇದ್ದೀನಿ. ಅದು ಕೂಡ ತುಂಬಾ ರುಚಿಯಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ಆ recipe ನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನಾನು ಮೇ 4ಕ್ಕೆ ಹಾಸ್ಪಿಟಲ್ಗೆ ಹೋಗಿದ್ವಿ. ಅಂದರೆ ಮೇ 4 ನೈಟು ಹಾಸ್ಪಿಟಲ್ಗೆ ಹೋಗಿದ್ವಿ. ಮೇ 5ಕ್ಕೆ ಹಾಸ್ಪಿಟಲ್ ರೀಚ್ ಆದ್ವಿ, ಅಂದರೆ ಮಂಗಳೂರಿಗೆ ಹೋಗಿದ್ವಿ. ಮೇ 5ಕ್ಕೆ ಹಾಸ್ಪಿಟಲ್ನಲ್ಲಿ ಸ್ವಲ್ಪ ಚೆಕಪ್ ಎಲ್ಲ ಆಯಿತು. ಅದನ್ನೆಲ್ಲ ಮುಗಿಸ್ಕೊಂಡು ಮೇ 6ಕ್ಕೆ ನನಗೆ ಆಪ್ರೇಷನ್ ಆಯಿತು. ಅಂದರೆ ಸ್ವಲ್ಪ ಮೂಗಿನ ಪ್ರಾಬ್ಲಮ್ ಇರೋದ್ರಿಂದ ತುಂಬ ವರ್ಷಗಳಿಂದ ನನಗೆ ಸ್ವಲ್ಪ ಮೂಗಿನ ಪ್ರಾಬ್ಲಮ್ ಇತ್ತು. ಅಂದರೆ ನೋಸ್ ಬ್ಲಾಕ್ ಆಗೋದು, ಆಮೇಲೆ ಉಸಿರಾಟಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಆಪ್ರೇಷನ್ ಮಾಡಬೇಕು ಅಂತಲೇ ಹೇಳಿದರು. ನನಗೆ ಹೋಗ್ಲಿಕ್ಕಾಗಿರಲಿಲ್ಲ. ತುಂಬ ವರ್ಷಗಳಿಂದ ಹೋಗಬೇಕು ಹೋಗಬೇಕು ಅಂತ ಇದ್ದರೂ ಹೋಗ್ಲಿಕ್ಕಾಗಿರಲಿಲ್ಲ. ಅಂದರೆ ನೇಜವಿನ್ನು ಮತ್ತು ಓಟ್ರುವಿನ್ನೆಲ್ಲ ಬಿಟ್ಕೊಂಡು ಹಾಗೇ ಇದ್ದೆ. ಹಾಗಾಗಿ ಇವಾಗ ಅದಕ್ಕೆ ಟೈಮ್ ಬಂತು. ಯಾವುದೇ ಆದ್ರೂ ಕೂಡ ನಾವು ಅಂದ್ಕೊಂಡಾಗ ಅದು ಮಾಡೋದಕ್ಕೆ ಕಷ್ಟ ಆಗುತ್ತೆ. ಆಮೇಲೆ ಈ ಥರ ಏನಾದರೂ ಸಣ್ಣ ಪ್ರಾಬ್ಲಮ್ ಆದಮೇಲೆ ಗೊತ್ತಾಗುತ್ತೆ ನಮಗೆ ಅದರ ನಾವು ಏನು ತಪ್ಪು ಮಾಡಿದ್ದೀವಿ ಅಂತ. ಹಾಗಾಗಿ ಈಗ ನನಗೆ ಆಪ್ರೇಷನ್ ಆಯಿತು. ಸುಮಾರು ಒಂದು ವಾರದ ತನಕನೂ ಹಾಸ್ಪಿಟಲ್ನಲ್ಲೇ ಇದ್ವಿ. ಈ ಥರ ಮೂಗನ್ನು ಪೂರ್ತಿಯಾಗಿ ಕಟ್ಟಿ ಇಟ್ಟಿದ್ರು, ಅಂದರೆ ಬ್ಲಾಕ್ ಮಾಡಿ ಇಟ್ಟಿದ್ರು. ಉಸಿರಾಡೋದಕ್ಕೂ ಕಷ್ಟ ಆಗ್ತಾಯಿತ್ತು. ಆಮೇಲೆ ಒಂದು ವಾರದ ನಂತರ ಅಮ್ಮನ ಮನೆಗೆ ಹೋದೆ. ಅಮ್ಮನ ಮನೆಯಲ್ಲಿ ಒಂದು ವಾರ ಇದ್ವಿ. ಅಂದರೆ ಮತ್ತೆ ಒಂದು ವಾರ ಬಿಟ್ಟು ಮತ್ತೆ ಹಾಸ್ಪಿಟಲ್ಗೆ ಹೋಗಬೇಕಾಗಿತ್ತು. ಹಾಗಾಗಿ ಹಾಸ್ಪಿಟಲ್ನಲ್ಲಿ ಇದ್ದು ಒಂದು ವಾರ ಹಾಸ್ಪಿಟಲ್ನಲ್ಲೇ ಇದ್ದು ಎಲ್ಲ ಟೆಸ್ಟ್ ಎಲ್ಲ ಚೆಕಪ್ ಎಲ್ಲ ಮುಗಿಸ್ಕೊಂಡು ಆಪ್ರೇಷನ್ ಆದಮೇಲೆ ಅಮ್ಮನ ಮನೆಗೆ ಬಂದು ಅಮ್ಮನ ಮನೆಯಲ್ಲಿ ಒಂದು ವಾರ ಕಳೆದೆ. ಅಂದರೆ ಮೂಗೆಲ್ಲ ಪೂರ್ತಿಯಾಗಿ ನೋವಿತ್ತು. ಹಾಗಾಗಿ ಯಾವುದೇ ರೀತಿಯಾಗಿರುವಂತಹ ವಿಡಿಯೋನ ಮಾಡ್ಕೊಳ್ಳಿಕ್ಕಾಗಿರಲಿಲ್ಲ. ಅಮ್ಮ ತುಂಬಾ ಚೆನ್ನಾಗಿ ಅಡುಗೆ ಎಲ್ಲ ಮಾಡ್ತಿದ್ರು, ಆದರೂ ಕೂಡ ನನಗೆ ವಿಡಿಯೋ ಮಾಡ್ಕೊಳ್ಳಿಕ್ಕಾಗಿರಲಿಲ್ಲ. ಸ್ವಲ್ಪ ಅಲ್ಲೇ ಹುಷಾರಾಯಿತು. ಅಂದರೆ ಮೂಗೆಲ್ಲ ನೋವ್ತಾನೆ ಇತ್ತು, ಬ್ಲೀಡಿಂಗ್ ಕೂಡ ಆಗ್ತಾಯಿತ್ತು. ಹಾಗಾಗಿ ನನಗೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ಏನು ಕೆಲಸ ಮಾಡೋದಕ್ಕೂ. ಹಾಗಾಗಿ ಅಮ್ಮನ ಮನೆಯಲ್ಲೇ ಇದ್ದು ಎಲ್ಲ ಒಂದು ವಾರದ ತನಕನೂ ರೆಸ್ಟ್ ಮಾಡಿದೆ. ಒಂದು ವಾರ ಆದಮೇಲೆ ಮತ್ತೆ ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ಆವಾಗ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅಮ್ಮನ ಮನೆಯಲ್ಲಿ ಈ ರೀತಿಯಾಗಿ ಬಿಂಬ್ಳಿಕಾಯಿ ಗಿಡ ಇದೆ. ತುಂಬ ಅಂದರೆ ತುಂಬ ಕಾಯಿ ಬಿಟ್ಕೊಳ್ಳುತ್ತೆ. ಇದನ್ನ ಅಮ್ಮ ಒಂದೊಂದು ರೀತಿಯಲ್ಲಿ ಸಾಂಬಾರು ಮಾಡ್ತಾರೆ, ತುಂಬಾ ಸಖತ್ತಾಗಿರುತ್ತೆ. ಈ ಥರ ಬಿಂಬ್ಳಿಕಾಯಿಗೆ ಶಿಗ್ಡಿ ಜೊತೆ ಸಾಂಬಾರು ಮಾಡೋದು ಸಖತ್ತಾಗಿರುತ್ತೆ. ಈ ಥರ ಅಮ್ಮ ಮಾಡಿರುವಂತಹ ಅಡುಗೆನೆಲ್ಲ ತಿಂದು ಒಂದು ವಾರ ಕಳೆದೆ. ಒಂದು ವಾರದ ನಂತರ ಮಕ್ಕಳನ್ನ ಕರ್ಕೊಂಡು ಮತ್ತೆ ಹಾಸ್ಪಿಟಲ್ಗೆ ಹೋಗಿದ್ವಿ. ಹಾಸ್ಪಿಟಲಲ್ಲಿ ಜಾಸ್ತಿ ಟೈಮ್ ಏನೂ ಆಗಿರಲಿಲ್ಲ, ಜಸ್ಟ್ ಮೂಗು ಕ್ಲೀನ್ ಮಾಡೋದಷ್ಟೇ ಆಗಿತ್ತು. ಹಾಗಾಗಿ ಬೇಗ ಹಾಸ್ಪಿಟಲ್ನಲ್ಲಿ ಕೆಲಸ ಮುಗಿಸ್ಕೊಂಡು ವಾಪಸ್ ಬಂದ್ವಿ. ವಾಪಸ್ ಬರಬೇಕಾದ್ರೆ ಮರವಂತೆ ಬೀಚ್ ಹತ್ರ ಮಕ್ಕಳನ್ನೆಲ್ಲ ಸ್ವಲ್ಪ ಆಟ ಆಡಿಸ್ಕೊಂಡು ಕರ್ಕೊಂಡು ಬಂದ್ವಿ. ಅಂದರೆ ರಜೆಗೆ ನಾವು ಎಲ್ಲೂ ಮಕ್ಕಳನ್ನ ಕರ್ಕೊಂಡು ಹೋಗಿರಲಿಲ್ಲ, ಹಾಗಾಗಿ ಈ ಥರ ಸ್ವಲ್ಪ ಬೀಚಲ್ಲಿ ಆಟ ಆಡಿಸ್ಕೊಂಡು ಕರ್ಕೊಂಡು ಬಂದ್ವಿ. ನನಗೆ ಜಾಸ್ತಿ ಏನು ವಿಡಿಯೋ ಮಾಡ್ಕೊಳ್ಳಿಕ್ಕಾಗಿರಲಿಲ್ಲ. ಅಂದರೆ ಸ್ವಲ್ಪ ಸಣ್ಣದಾಗಿ ಏನಾದರೂ ಪ್ರಾಬ್ಲಮ್ ಇದ್ದರೂ ಕೂಡ ಮನಸ್ಸೆಲ್ಲ ಒಂಥರ ಅದ್ರ ಕಡೆನೇ ಇರುತ್ತೆ. ಹಾಗಾಗಿ ನಾನು ಜಾಸ್ತಿ ಏನು ವಿಡಿಯೋ ಮಾಡ್ಕೊಂಡಿಲ್ಲ, ಸ್ವಲ್ಪ ಅಷ್ಟೇ ಮಕ್ಕಳು ಆಟ ಆಡೋದನ್ನಷ್ಟೇ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಆಮೇಲೆ ಒಂದು ತಿಂಗಳು ಹೇಗಾಯಿತು ಅಂತಲೇ ಗೊತ್ತಾಗಿಲ್ಲ. ಈಗ ಸ್ವಲ್ಪ ಹುಷಾರಾಗಿದ್ದೀನಿ. ಇದು ನಾನು ಹಾಸ್ಪಿಟಲ್ಗೆ ಹೋಗೋದಕ್ಕಿಂತ ಮೊದಲೇ ಮಾಡಿಟ್ಕೊಂಡಿರುವಂತಹ ವಿಡಿಯೋ ಆಗಿತ್ತು, ಅದನ್ನ ಅಪ್ಲೋಡ್ ಮಾಡಿರಲಿಲ್ಲ, ಹಾಗಾಗಿ ಇವಾಗ ಹಾಕ್ತಾ ಇದ್ದೀನಿ. ಈ ಥರ ಮಾವಿನ ಮಿಡಿ ಚಿಕ್ಕ ಚಿಕ್ಕದಿರಬೇಕಾದ್ರೇ ಕೊಯ್ಕೋತೀವಿ. ಸ್ವಲ್ಪ ಅಂದರೆ ಮೇಲಿನ ಮೇಲೇ ಕೊಯ್ಕೋಬೇಕಾಗತ್ತೆ, ಕೆಳಗಡೆ ಬೀಳಬಾರ್ದು ಈ ಮಿಡಿ, ಹಾಗಿದ್ರೆ ಮಾತ್ರ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿರುವಂತಹ ಮಾವಿನ ಮಿಡಿನ ಕೊಯ್ದು ಅದರ ಈ ಥರ ತೊಟ್ಟಿನ ಸಮೇತನೇ ತೆಗೆದಿಟ್ಕೋಬೇಕು. ಹೀಗೆ ಈ ಥರ ಮಾಡಿ ತೆಗೆದಿಟ್ಕೊಂಡ್ರೆ ಚೆನ್ನಾಗಾಗತ್ತೆ. ಇದನ್ನ ಈಗ ಸೊನೆ ಎಲ್ಲ ಇರುತ್ತಲ್ಲ, ಹಾಗಾಗಿ ಒಂದು 2ರಿಂದ 3 ಸರಿ ಚೆನ್ನಾಗಿ ತೊಳ್ಕೊಬೇಕು. ಈ ರೀತಿಯಾಗಿ ತೊಳ್ಕೊಂಡ್ರೆ ಸೊನೆ ಎಲ್ಲ ಕ್ಲೀನಾಗಿ ಹೋಗುತ್ತೆ. ಹಾಗಾಗಿ ಈ ಥರ ಮಾಡಿ ತೊಳ್ಕೊಬೇಕಾಗತ್ತೆ. ನೋಡಿ, ಈ ಥರ ತೊಳೆದು ಇದು ಪೂರ್ತಿಯಾಗಿ ನೀರನ್ನು ಆರಿಸ್ಕೋಬೇಕು. ಸ್ವಲ್ಪ ಕೂಡ ನೀರಿನ ಅಂಶ ಇರಬಾರ್ದು. ಹಾಗಾಗಿ ಈ ಥರ ಮಾಡಿ ಚೆನ್ನಾಗಿ ತೊಳ್ಕೊಂಡು ಇದನ್ನ ಒಂದು ಬಟ್ಟೆ ಮೇಲೆ ಆರಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಒಂದು ಸಂಜೆ ಟೈಮ್ ಮಾಡಿಕೊಂಡ್ರೆ ಬೆಳಿಗ್ಗೆ ತನಕನೂ ಇದು ಹಾಗೇನೇ ಇರಬೇಕಾಗತ್ತೆ. ಅಂದರೆ ನೀರಿನ ಅಂಶ ಪೂರ್ತಿಯಾಗಿ ಹೋಗಬೇಕು. ನೋಡಿ, ಹೀಗೆ ಕಾಟನ್ ಬಟ್ಟೆ ಮೇಲೆ ಇದನ್ನ ಆರಿ ಹಾಕೊಂಡಿದ್ದೀನಿ. ಇದನ್ನ ಈಗ ಚೆನ್ನಾಗಿ ಒರೆಸ್ಕೋಬೇಕು. ಈ ಥರ ಮಾಡಿ ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದು ದೊಡ್ಡದಾಗಿರುವಂತಹ ಒಂದು ಡಬ್ಬನ ತಗೊಂಡಿದ್ದೀನಿ. ಅದ್ರ ಒಳಗಡೆ ಈಗ ಕಲ್ಲುಪ್ಪನ ಹಾಕೊಳ್ತಾ ಇದ್ದೀನಿ. ಕಲ್ಲುಪ್ಪನ ಹಾಕಿದ ಮೇಲೆ ಮತ್ತೆ ಈಗ ನೋಡಿ ಈ ರೀತಿಯಾಗಿ ಮಾವಿನ ಮಿಡಿನ ಹಾಕೊಳ್ಬೇಕಾಗತ್ತೆ. ಚೆನ್ನಾಗಿ ಒರೆಸಿಟ್ಕೊಂಡಿರುವಂತಹ ಮಾವಿನ ಮಿಡಿನ ಸ್ವಲ್ಪ ಸ್ವಲ್ಪನೇ ಹಾಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಲೇಯರ್ ಲೇಯರ್ ಥರ ಹಾಕೊಳ್ಬೇಕು. ಈ ಥರ ಮಾಡೋದ್ರಿಂದ ಮಾವಿನ ಮಿಡಿ ಚೆನ್ನಾಗಾಗತ್ತೆ, ಚೆನ್ನಾಗಿ ಉಪ್ಪು ಹೀರ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿಯಾಗಿ ಹಾಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಮಾಡಿ ಹಾಕ್ಕೊಂಡು ಮತ್ತೆ ಮೇಲಿಂದ ಉಪ್ಪನ್ನು ಹಾಕ್ಕೊಳ್ಬೇಕು. ಈ ಥರ ಲೇಯರ್ ಲೇಯರ್ ಥರ ಮಾಡಿಕೊಂಡ್ರೆ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ಮತ್ತು ಇದು ಒಂದು ವರ್ಷ ಅಲ್ಲ, ಎಷ್ಟು ವರ್ಷ ಇಟ್ಟರೂ ಕೂಡ ಸ್ವಲ್ಪನೂ ಹಾಳಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆದರೆ ಮಾವಿನ ಮಿಡಿಗೆ ಯಾವುದೇ ರೀತಿಯಾಗಿರುವಂತಹ ಗಾಯ ಆಗಿರಬಾರ್ದು. ಅಂದರೆ ಕೆಳಗಡೆ ಬಿದ್ದು ಓಪನ್ ಆಗಿ ಅಂದರೆ ಒಡೆದೆಲ್ಲ ಹೋಗಿರಬಾರ್ದು, ನೀಟಾಗಿರಬೇಕಾಗತ್ತೆ. ಅಂದರೆ ಅದಕ್ಕಾಗಿಯೇ ಮೇಲಿಂದ ಮೇಲೇ ಕೊಯ್ದು ಇದನ್ನ ಇಟ್ಕೊತೀವಿ. ನೋಡಿ, ಈ ರೀತಿಯಾಗಿ ಹಾಕಿ ಸ್ವಲ್ಪ ಕೂಡ ಗ್ಯಾಪ್ ಇಲ್ಲದೇ ಇರೋ ಹಾಗೆ ಈ ಥರ ಮಾಡಿ ಚೆನ್ನಾಗಿ ಈ ಥರ ಒತ್ತಿ ಒತ್ತಿ ಮಾವಿನ ಮಿಡಿನ ಹಾಕಿ ಮೇಲಿಂದ ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕಿ ಇಟ್ಕೊಂಡ್ರೆ ಇದು ಒಂದು ವಾರ ಆದಮೇಲೆ ಚೆನ್ನಾಗಿ ಉಪ್ಪು ಹೀರ್ಕೊಂಡು ಮಿಡಿ ಚೆನ್ನಾಗಾಗುತ್ತೆ. ನೋಡ್ತಿರ್ಬೋದು, ಪೂರ್ತಿ ಒಂದು ಡಬ್ಬ ಅಂದರೆ ಮುಕ್ಕಾಲು ಡಬ್ಬ ಆಗುವಷ್ಟಾಗಿತ್ತು. ಇವಾಗ ಒಂದು ಅರ್ಧ ಡಬ್ಬಕ್ಕಿಂತ ಸ್ವಲ್ಪ ಕಡಿಮೆನೇ ಆಗಿದೆ. ಈ ರೀತಿಯಾಗಿ ಮಾವಿನ ಮಿಡಿ ರೆಡಿಯಾಗಿದೆ. ಚೆನ್ನಾಗಿ ಉಪ್ಪು ಹೀರ್ಕೊಂಡಿದೆ, ನೋಡ್ತಿರ್ಬೋದು. ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ, ಕಪ್ಪಾಗಿದೆ ಸ್ವಲ್ಪ. ಒಂದೊಂದು ಮಿಡಿ ಒಂದೊಂದು ಥರ ಆಗುತ್ತೆ. ಒಂದೊಂದು ಮಿಡಿ ಈ ಥರ ಲೈಟಾಗಿ ಈ ಥರ ಗ್ರೀನ್ ಆಗಿಯೇ ಇರುತ್ತೆ. ಇನ್ನೊಂದು ಥರ ಮಿಡಿ ಅಂದರೆ ಈ ಥರ ಸ್ವಲ್ಪ ಸ್ವಲ್ಪ ಕಪ್ಪಾಗುತ್ತೆ. ಆದರೂ ಕೂಡ ತಿನ್ನೋದಕ್ಕೆ ಸಖತ್ ಅಂದರೆ ಸಖತ್ತಾಗಿರುತ್ತೆ. ನಮ್ಮ ಕೈ ಒದ್ದೆ ಇರುವಾಗೆಲ್ಲ ನಾವು ಈ ಥರ ಹಾಕಬಾರ್ದು. ಕೈಯೆಲ್ಲ ಪೂರ್ತಿಯಾಗಿ ಒಣಗಿರುವಂತಹ ಬಟ್ಟೆನಲ್ಲಿ ಒರೆಸ್ಕೊಂಡು ನಾವು ಈ ಥರ ಕೈ ಹಾಕಿ ತಕ್ಕೊಳ್ಬೋದು ಮಿಡಿನ. ಈ ಥರ ಮಾಡಿ ನಾವು ಉಪ್ಪಿಗೆ ಹಾಕಿಟ್ಕೊಂಡ್ಬಿಟ್ರೆ ಸುಮಾರು 2ರಿಂದ 3 ವರ್ಷ ತನಕನೂ ಯೂಸ್ ಮಾಡ್ಬೋದು, ಸ್ವಲ್ಪನೂ ಕೂಡ ಹಾಳಾಗೋದಿಲ್ಲ. ನಮಗೆ ಯಾವಾಗ ಬೇಕೋ ಆವಾಗ ಇದರಿಂದ ನಾವು ಉಪ್ಪಿನಕಾಯಿನ ಮಾಡ್ಕೋಬೋದು. ಈ ಥರ ಕಟ್ ಮಾಡಿ ಉಪ್ಪಿನಕಾಯಿನ ಮಾಡ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ನೋಡ್ತಿರ್ಬೋದು, ಅರ್ಧಕ್ಕಿಂತಲೂ ಸ್ವಲ್ಪ ಕಡಿಮೆನೇ ಆಗಿದೆ. ಈ ಥರ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಉಪ್ಪು ಹೀರ್ಕೊಂಡಿದೆ ಅಂತ ನೋಡ್ಬೋದು. ಹಾಗೇನೂ ಕೂಡ ಅನ್ನದ ಜೊತೆ ತಿನ್ಬೋದು ಅಥವಾ ಉಪ್ಪಿನಕಾಯಿ ಮಾಡಿಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈ ಥರ ಮಳೆಯೆಲ್ಲ ಬರ್ತಿರ್ಬೇಕಾದ್ರೆ ಈ ಥರ ಉಪ್ಪಿನಕಾಯಿ ಇದ್ದರೆ ಸಖತ್ ಅಂದರೆ ಸಖತ್ತಾಗಿರುತ್ತೆ ಊಟ. ಅಥವಾ ಹಾಗೆಯೇ ನೀರೆಲ್ಲ ಕುಡಿಬೇಕಾದ್ರೆ ಸ್ವಲ್ಪ ಈ ಥರ ಒಂದು ಮಿಡಿನ ತಗೊಂಡು, ಅಂದರೆ ಕೆಲವರಿಗೆ ಈ ಥರ ಮಳೆಗಾಲದಲ್ಲಿ ನೀರು ಕುಡಿಯೋಕ್ಕೆ ಕಷ್ಟ ಅಂತ ಹೇಳ್ತಾರೆ, ನೀರು ಸೇರೋದೇ ಇಲ್ಲ ಅಂತ ಹೇಳ್ತಾರೆ. ಆ ಟೈಮಲ್ಲಿ ಈ ಥರ ಒಂಚೂರು ಕಟ್ ಮಾಡಿಕೊಂಡು ಇದನ್ನ ತಿಂದು ನೀರು ಕುಡಿಬೋದು, ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಇವತ್ತು ಸ್ವಲ್ಪ ಬದನೆಕಾಯಿ ಎಲ್ಲ ಪೂರ್ತಿಯಾಗಿ ಬೆಳ್ಕೊಂಡ್ಬಿಟ್ಟಿತ್ತು. ಅಂದರೆ ನಾನು ಮಂಗಳೂರಿಗೆ ಹೋಗಿದ್ದಾಗಿಂದ ಯಾವುದೇ ರೀತಿಯಾಗಿರುವಂತಹ recipe ನ ಮಾಡಿರಲಿಲ್ಲ. ಅಮ್ಮ ಸಾಂಬಾರೆಲ್ಲ ಮಾಡಿದ್ರಂತೆ, ಆದರೂ ಕೂಡ ತುಂಬ ಬದನೆಕಾಯಿ ಇರೋದ್ರಿಂದ ಜಾಸ್ತಿ ಬೆಳೆದು ಹಾಳಾಗ್ಬಿಟ್ಟಿತ್ತು. ಒಂದು ಸ್ವಲ್ಪ ಇತ್ತು, ಅದನ್ನ ನಾನೀಗ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಇವತ್ತು ಬದನೆಕಾಯಿ ಫ್ರೈ ಮಾಡೋದಕ್ಕೆ ಅಂತ ಬದನೆಕಾಯಿನ ಕಟ್ ಮಾಡ್ಕೋತಾ ಇದ್ದೀನಿ. ನೋಡ್ತಿರ್ಬೋದು ಎಷ್ಟು ಬದನೆಕಾಯಿ ಇದೆ ಅಂತ. ಸುಮಾರು ಬದನೆಕಾಯಿ ಬೆಳೆದು ಹಣ್ಣಾಗ್ಬಿಟ್ಟಿದೆ. ಸುಮಾರು ಇರೋದನ್ನೆಲ್ಲ ಈ ಥರ ಏನಾದರೂ recipe ಮಾಡೋಣ ಅಂತ ಇವತ್ತು ಬದನೆಕಾಯಿಂದ ಫ್ರೈ ಮಾಡೋಣ ಅಂತ ಬದನೆಕಾಯಿನ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ನೋಡ್ತಿರ್ಬೋದು, ಒಂದೇ ತೊಟ್ಟಿಗೆ 2 ಬದನೆಕಾಯಿ ಆಗಿದೆ. ಈ ಕಲಿಯುಗದಲ್ಲಿ ಏನೇನು ವಿಚಿತ್ರಗಳು ನಡೆಯುತ್ತೋ ಗೊತ್ತಿಲ್ಲ, ಈ ರೀತಿಯಾಗಿದೆ. ನೋಡ್ತಿರ್ಬೋದು ಹೇಗೆ ಕಾಣಿಸ್ತಿದೆ ಅಂತ. ವಿ ಶೇಪಲ್ಲಾಗಿದೆ ಇದು. ಒಂದೇ ತೊಟ್ಟಿರೋದು 2 ಬದನೆಕಾಯಿ ಆಗಿದೆ. ನೋಡೋದಕ್ಕೆ ಏನೋ ಒಂಥರ ಚೆನ್ನಾಗಿ ಅನಿಸ್ತು, ಅದನ್ನು ಕೂಡ ಕಟ್ ಮಾಡ್ಕೊಂಡು ಬಂದೆ. ಬದನೆಕಾಯಿನ ಈಗ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಮನೆಯಲ್ಲೇ ನಾವು ಈ ರೀತಿಯಾಗಿ ತರಕಾರಿಗಳನ್ನು ಬೆಳ್ಕೊಂಡ್ಬಿಟ್ರೆ ನಮಗೆ ಯಾವಾಗ ಬೇಕಾದರೂ ಪಲ್ಯ, ಸಾಂಬಾರು ಅಥವಾ ಈ ಥರ ಫ್ರೈ ಕೂಡ ಮಾಡ್ಕೋಬೋದು. ಈ ಮಳೆಗಾಲದಲ್ಲಿ ಸ್ವಲ್ಪ ಈ ಥರ ಫ್ರೈ ಎಲ್ಲ ಮಾಡ್ಕೊಂಡು ಊಟ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಜಾಸ್ತಿ ಆಯಿಲ್ ಬೇಕು ಅಂತೇನಿಲ್ಲ, ಕಡಿಮೆ ಆಯಿಲ್ನಲ್ಲಿ ಈ ಥರ ಫ್ರೈನ ಮಾಡ್ಕೋಬೋದು, ಸಖತ್ತಾಗಿರುತ್ತೆ. ಈ ಬದನೆಕಾಯಿನ ಚೆನ್ನಾಗಿ ತೊಳೆದು ಈ ಥರ ಮೇಲಿನ ಸಿಪ್ಪೆನೆಲ್ಲ ತೆಗೆದು ಇಟ್ಕೋತಾ ಇದ್ದೀನಿ. ಬದನೆಕಾಯಿ ಸಿಪ್ಪೆ ತೆಗೆದ್ರೆ ಚೆನ್ನಾಗಾಗತ್ತೆ. ನಮ್ಮ ಮನೆಯಲ್ಲಿ ಈ ಥರ ಸಿಪ್ಪೆ ತೆಗೆದು ಮಾಡಿದರೆ ಇಷ್ಟ ಆಗುತ್ತೆ, ಯಾಕೆಂದರೆ ಆಮೇಲೆ ಫ್ರೈ ಮಾಡಿದಾಗ ಒಂಥರ ದಾರ ದಾರದ ಥರ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಥರ ಮೇಲಿನ ಸಿಪ್ಪೆನೆಲ್ಲ ತೆಗೆದು ಫ್ರೈ ಮಾಡ್ಕೋತೀನಿ. ಹಾಗೇನೂ ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ. ಈಗ ಸಿಪ್ಪೆನೆಲ್ಲ ತೆಗೆದು ಈ ಥರ ನೀರು ಒಳಗಡೆ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಇದನ್ನ ರೌಂಡ್ ರೌಂಡಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಸ್ವಲ್ಪ ದಪ್ಪಗೆನೆ ಕಟ್ ಮಾಡ್ಕೋಬೇಕಾಗತ್ತೆ, ತುಂಬ ತೆಳುವಾಗಿ ಕಟ್ ಮಾಡ್ಕೋಬಾರ್ದು. ನೋಡಿ, ಈ ರೀತಿ ಸ್ವಲ್ಪ ದಪ್ಪಗೆನೆ ಇರಬೇಕಾಗತ್ತೆ ಬದನೆಕಾಯಿ. ಯಾಕೆಂದರೆ ಆಮೇಲೆ ನಾವು ಮಸಾಲೆ ಎಲ್ಲ ಹಾಕಿ ಫ್ರೈ ಮಾಡಿದಾಗ ಅದು ಸಾಫ್ಟಾಗಿ ಪೂರ್ತಿ ಕರಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ದಪ್ಪಗೆನೆ ಇದ್ದರೆ ನಮಗೆ ಚೆನ್ನಾಗಿ ಬಾಯಿಗೆ ಸಿಗತ್ತೆ ಅದು. ಅದಕ್ಕೋಸ್ಕರ ಈ ಥರ ಸ್ವಲ್ಪ ದಪ್ಪವಾಗಿಯೇ ನಾನು ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಬೇಕು ಅಷ್ಟನ್ನು ಮಾತ್ರನೇ ಒಂದು ಟೈಮ್ ಮಾಡ್ಕೋತಾ ಇದ್ದೀನಿ, ಮಧ್ಯಾಹ್ನದ ಊಟಕ್ಕೆ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಈ ರೀತಿಯಾಗಿ ಕಟ್ ಮಾಡಿಕೊಂಡು ನೀರೊಳಗಡೆ ಹಾಕಿ ಇಟ್ಕೋತಾ ಇದ್ದೀನಿ. ಈ ಥರ ನಾವು ಸಿಪ್ಪೆನ ತೆಗೆದು ಒಂದ್ಸರಿ ನೀರೊಳಗಡೆ ಹಾಕಿಟ್ಕೊಂಡು ಆಮೇಲೆ ಈ ರೀತಿ ಕಟ್ ಮಾಡಿಕೊಂಡು ನೀರೊಳಗಡೆ ಹಾಕಿಟ್ಕೊಳ್ಳೋದ್ರಿಂದ ಸ್ವಲ್ಪ ಕೂಡ ಬದನೆಕಾಯಿ ಕಪ್ಪಾಗೋದಿಲ್ಲ. ಹಾಗಾಗಿ ಈ ಥರ ನೀರೊಳಗಡೆ ಹಾಕಿಟ್ಕೋತಾ ಇದ್ದೀನಿ. ಈಗ ಇದಕ್ಕೆ ಒಂದು ಮಸಾಲೆನ ರೆಡಿ ಮಾಡ್ಕೋಬೇಕು. ಒಂದು 5ರಿಂದ 6 ಆಗುವಷ್ಟು ಒಣಗಿರುವಂತಹ ಖಾರವಾಗಿರುವಂತಹ ಮೆಣಸನ್ನು ಈ ಥರ ಮಿಕ್ಸಿ ಜಾರಲ್ಲಿ ಹಾಕಿ ಪೌಡರ್ನ ಮಾಡಿಟ್ಕೊಂಡಿದ್ದೀನಿ. ಈಗ ಒಂದು 3 ಸ್ಪೂನ್ ಆಗುವಷ್ಟು ಅಚ್ಚಕಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ 1 ಟೀ ಸ್ಪೂನ್ ಆಗುವಷ್ಟು, ಅಂದರೆ ರುಚಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಬೈಂಡಿಂಗಿಗೆ ಸ್ವಲ್ಪ ಕಡಲೆ ಹಿಟ್ಟು ಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ 2 ಟೀ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಕಡಲೆ ಹಿಟ್ಟು ಸ್ವಲ್ಪ ಜಾಸ್ತಿನೂ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಈ ಥರ ಕಡಲೆ ಹಿಟ್ಟನ್ನು ಹಾಕಿ ಆಮೇಲೆ ಒಂದು 4-5 ಎಸ್ಲು ಬೆಳ್ಳುಳ್ಳಿ ಹಾಗೆ ಒಂದು ಸಣ್ಣ ತುಂಡಾಗುವಷ್ಟು ಶುಂಠಿನ ಕಲ್ಲಲ್ಲಿ ಜಜ್ಜಿ ಸೇರಿಸ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದನ್ನು ಕೂಡ ಸೇರಿಸ್ಕೋಬೋದು. ಈ ಥರ ಜಜ್ಜಿ ಸೇರಿಸ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ ಅಂತ ಈ ಥರ ಜಜ್ಜಿ ಸೇರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ನೋಡಿಕೊಂಡು ನೀರನ್ನು ಸೇರಿಸಿ ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಸೇರಿಸ್ಕೋಬೇಕು. ನೋಡಿ, ಹೀಗೆ ಈ ಥರ ಮಾಡಿ ಕಲಿಸ್ಕೋಬೇಕು. ಅಂದರೆ ತೀರಾ ತೆಳುವಾಗಿಯೂ ಇರಬಾರ್ದು, ದಪ್ಪವಾಗಿಯೂ ಇರಬಾರ್ದು. ಚೆನ್ನಾಗಿ ಮಸಾಲೆ ಬದನೆಕಾಯಿಗೆ ಹಿಡ್ಕೋಬೇಕು. ಆ ರೀತಿಯಾಗಿ ನಾವು ಈ ಥರ ಮಸಾಲೆನ ಕಲಿಸ್ಕೋಬೇಕು. ಈ ಥರ ಮಳೆಯೆಲ್ಲ ಬರ್ತಿರ್ಬೇಕಾದ್ರೆ ಈ ಥರ ಫ್ರೈ ಎಲ್ಲ ಮಾಡ್ಕೊಂಡು ತಿನ್ನೋದಕ್ಕೆ ಸಖತ್ತಾಗಿರುತ್ತೆ. ಜಾಸ್ತಿ ಆಯಿಲಲ್ಲಿ ಕರ್ಕೊಳ್ಬೇಕು ಅಂತೇನಿಲ್ಲ, ತವಾದ ಮೇಲೆ ಹಾಕಿ ಫ್ರೈ ಮಾಡ್ಕೋಬೋದು. ಸ್ವಲ್ಪ ಕಡಿಮೆ ಎಣ್ಣೆ ಸಾಕಾಗುತ್ತೆ ತವಾದಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ. ನೋಡಿ, ಈಗ ಈ ಥರ ಕಲಸಿ ಇಟ್ಕೊಂಡಿದ್ದೀನಿ. ಇದಾಗಿದೆ. ಈಗ ಕಟ್ ಮಾಡಿಟ್ಕೊಂಡಿರುವಂತಹ ಬದನೆಕಾಯಿನ ಈ ರೀತಿಯಾಗಿ ಹಾಕಿ ಚೆನ್ನಾಗಿ ಮಸಾಲೆ ಹೀರ್ಕೊಳ್ಳೋ ಥರ ಕಲಿಸ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟನ್ನೇ ಹಾಕಿ ಈ ರೀತಿಯಾಗಿ ಕಲಸಿ ಇದನ್ನ ಒಂದು 5ರಿಂದ 10 ನಿಮಿಷ ಹಾಗೇನೆ ಬಿಟ್ಕೋಬೇಕು. ಹಾಗೆ ಮಾಡೋದ್ರಿಂದ ಚೆನ್ನಾಗಿ ಮಸಾಲೆ ಎಲ್ಲ ಹೀರ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿಯಾಗಿ ಮಸಾಲೆ ಒಳಗಡೆ ಬದನೆಕಾಯಿನ ಹಾಕಿ ಒಂದು 5ರಿಂದ 10 ನಿಮಿಷ ಬಿಟ್ಟು ಆಮೇಲೆ ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಮಾಡೋದಕ್ಕೆ ನಾನಿಲ್ಲಿ ಒಂದು ತವಾನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿ ಎಣ್ಣೆ ಬಿಸಿ ಆದಮೇಲೆ ನಾವು ಬದನೆಕಾಯಿನ ಹಾಕ್ಕೊಳ್ಬೇಕಾಗತ್ತೆ. ಬಿಸಿ ಆಗೋಕ್ಕಿಂತ ಮೊದಲೇ ನಾವು ಬದನೆಕಾಯಿ ಹಾಕಿಬಿಟ್ರೆ ನಾವು ಹಾಕಿರುವಂತಹ ಮಸಾಲೆ ಹಾಗೆ ಎಲ್ಲನೂ ಬಿಟ್ಕೊಂಡು ಬಿಡುತ್ತೆ. ಹಾಗಾಗಿ ತವಾ ಚೆನ್ನಾಗಿ ಕಾಯಬೇಕು. ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ರವೆ ಬೇಕಾಗತ್ತೆ. ಬದನೆಕಾಯಿನೂ ಕೂಡ ಚೆನ್ನಾಗಿ ಖಾರ ಎಲ್ಲ ಹೀರ್ಕೊಂಡಿದೆ. ಈಗ ಒಂದೊಂದೇ ಬದನೆಕಾಯಿನ ತೆಗೆದು ರವಾದಲ್ಲಿ ಅದ್ದಿ ತವಾದ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ತವಾನ ಹೈ ಫ್ಲೇಮಲ್ಲೇ ಇಟ್ಕೋಬೇಕು. ಮೊದಲು ನಾವು ಬದನೆಕಾಯಿನ ಹಾಕುವಾಗ ತವಾ ಹೈ ಫ್ಲೇಮಲ್ಲೇ ಇರಬೇಕಾಗತ್ತೆ. ಯಾಕೆಂದರೆ ನಾವು ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಬದನೆಕಾಯಿ ಒಂಥರ ಬಾಡ್ ಹೋಗಿರೋ ಥರ ಆಗಿಬಿಡತ್ತೆ. ಹಾಗಾಗಿ ಒನ್ ಟೈಮ್ ಫಸ್ಟ್ ಬೇಯಿಸುವಾಗ ಹೈ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಕೋಬೇಕು, ಆಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕಾಗತ್ತೆ. ನಾನೀಗ ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಎಲ್ಲನೂ ಕೂಡ ರವೆ ಹಚ್ಚಿ ಸ್ವಲ್ಪ ಸ್ವಲ್ಪ ಲೈಟಾಗಿಯೇ ರವಾನ ಹಚ್ಚಿ ತವಾದ ಮೇಲೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಈಗ ಒಂದು ರೌಂಡ್ ಪೂರ್ತಿಯಾಗಿ ಹಾಕಿ ಆಗಿದೆ.
ಈಗ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕು ಅಂತ ನೋಡಿಕೊಂಡು ಸ್ವಲ್ಪ ಕಡಿಮೆನೇ ಎಣ್ಣೆನ ಹಾಕ್ಕೊಳ್ಬೇಕು, ಜಾಸ್ತಿ ಎಣ್ಣೆ ಹಾಕ್ಕೋಬಾರ್ದು. ಎಣ್ಣೆ ಹಾಕಿದ ಮೇಲೆ ಈಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನ ತಿರುವು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನ ಮೀಡಿಯಮ್ ಮತ್ತು ಹೈ ಫ್ಲೇಮ್ ಇಟ್ಕೊತ ಬೇಯಿಸ್ಕೋಬೇಕು. ಫಸ್ಟ್ ನಾವು ಮೀಡಿಯಮ್ ಫ್ಲೇಮು ಅಥವಾ ಲೋ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿರೋದಿಲ್ಲ, ಪೂರ್ತಿಯಾಗಿ ಬಾಡ್ ಹೋಗಿರೋ ಥರ ಆಗಿಬಿಡುತ್ತೆ, ಬದನೆಕಾಯಿ ಚೆನ್ನಾಗಿ ಬೇಯೋದೇ ಇಲ್ಲ. ಹಾಗಾಗಿ ಬದನೆಕಾಯಿನ ಬೇಯಿಸೋವಾಗ ಹೈ ಫ್ಲೇಮ್ನಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ನೋಡ್ತಿರ್ಬೋದು, ಈಗ ಎಲ್ಲನೂ ಕೂಡ ತಿರುವು ಹಾಕಿದ್ದೀನಿ, ಚೆನ್ನಾಗಿ ಬೆಂದಿದೆ. ಈ ಥರ ಒತ್ತಿ ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈ ಬದನೆಕಾಯಿ ಫ್ರೈ ಮಾಡೋದಕ್ಕೆ ತುಂಬ ಟೈಮ್ ಏನು ಬೇಕಾಗೋದಿಲ್ಲ, ಒಂದು 3ರಿಂದ 4 ನಿಮಿಷಕ್ಕೆಲ್ಲ ಬೆಂದೋಗ್ಬಿಡುತ್ತೆ. ಅಂದರೆ ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳೋದ್ರಿಂದ ಬೇಗನೆ ಬೆಂದೋಗ್ಬಿಡುತ್ತೆ. ಹಾಗೆ ಕಡಿಮೆ ಎಣ್ಣೆಯಲ್ಲಿ ಇದನ್ನ ಬೇಯಿಸ್ಕೋಬೋದು, ಸಖತ್ತಾಗಿರುತ್ತೆ. ಈಗ ಸಾಫ್ಟಾಗಿರುವಂತಹ ಬದನೆಕಾಯಿ ಫ್ರೈ ರೆಡಿಯಾಗಿದೆ. ಮಧ್ಯಾಹ್ನದ ಊಟಕ್ಕೆ ಸಿಂಪಲಾಗಿ ದಾಲ್ನ ಮಾಡ್ಕೊಂಡಿದ್ದೆ, ಹಾಗೆ ಮಾವಿನ ಹಣ್ಣಿನ ಸಾಸಿವೆನ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಈ ಥರ ಬದನೆಕಾಯಿ ಫ್ರೈ ಸಖತ್ತಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.